ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಆದಷ್ಟು ಮಟ್ಟಿಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ನಮ್ಮ ಬೆಳಗಾವಿಯಲ್ಲಿ ಆಗಿರ್ತಕ್ಕಂಥ ಘಟನೆಯ ಬಗ್ಗೆ ವಿವರಣೆ ಮಾಡೋದಕ್ಕೆ ನನಗೆ ನಾಚಿಕೆನೂ ಆಗತ್ತಿ ಮತ್ತು ನನ್ನ ಮೆಟ್ ತಗೊಂಡ ನನಗೆ ಹೊಡ್ಕೊಂಡಾಗೈತೆ. ಯಾಕಂದ್ರೆ ರೀ, ನಮ್ಮ ಬೆಳಗಾವಿ ಜಿಲ್ಲೆ ಅಂದ್ರೆ ಹೆಂಗೆ ಗೊತ್ತೇನ್ರಿ, ಯಾ ಇಲಾಹಿ ಇಲ್ಲಲ್ಲಾಹ ಮೊಹಮ್ಮದುಲ್ಲ ರಸೂಲುಲ್ಲಾಹ ಅಂತ ಅನ್ನೋದು ಗೊತ್ತದ, ಏಕದಂತಾಯ ವಕ್ರತುಂಡಾಯ ನಮಗೆ ಇಂಥವೆಲ್ಲನೂ ಗೊತ್ತದ. ಆಮೇಲೆ ನಮಗೆ ಜೈ ಬಜರಂಗ್ ಬಲಿ ಗೊತ್ತದ, ಜೈ ಶ್ರೀರಾಮ್ ಗೊತ್ತದ, ಅದ್ರ ಜೊತೆಗೆ ಏಕ್ ಮರಾಠ ಲಾಕ್ ಮರಾಠ ಅದು ಕೂಡ ಗೊತ್ತದ. ನಮ್ಮಲ್ಲೇ ಸರ್ವ ಜನಾಂಗದ ಶಾಂತಿಯ ತೋಟ ಅದ ರೀ ನಮ್ಮ ಜಿಲ್ಲೆಯಲ್ಲಿ. ನಮ್ಮ ಬೆಳಗಾವಿಯಲ್ಲಿ ಎಲ್ಲ ಧರ್ಮದವರು ಅದಾರ, ಆಮೇಲೆ ಎಲ್ಲ ಭಾಷಿಗರು ಕೂಡ ಅದಾರ, ಎಲ್ಲರೂ ಕೂಡ ಸಮಾನತೆಯಿಂದ ಇರ್ತಕ್ಕಂಥ ಏಕೈಕ ಒಂದು ಕರ್ನಾಟಕದ ನಗರ ಅದು ಬೆಳಗಾವಿ. ನಮ್ದು ಬೆಳಗಾವಿ ನಮ್ದೈತಿ, ಬರ್ಕೋ ಏನು ಹರ್ಕೋತಿ ಹರ್ಕೋತಂದ ನಾವು ಘೋಷಣೆ ಮಾಡ್ತೀವಿ. ಅಂಥದ್ರೊಳಗೆ ಇವು ಯಾವ ಒಂದು ಕೆಲವೊಂದಿಷ್ಟು ಹೊಲಸು ನಾಯಿಗಳನ್ನ ಕರ್ಕೊಂಡು ಬಂದ ಇಲ್ಲಿ ಧುಮಡಿ ಎಬ್ಸಿಬಿಡ್ತಾವೆ. ಆ ಹೆಣ್ಮಗಳು ಹರ್ಷಿತಾ ಥಾಕುರ್ ಅಂತ ನೋಡ್ರಿ, ಯಾರು ಹಾ ಅದು ಭಗವಾ ಡ್ರೆಸ್ ಹಾಕೊಂಡಿದ್ದಾಳ, ಹಾಕೊಳ್ಳಿ ಬ್ಯಾಡತಂದಲ್ಲ. ಹಾ ಆದ್ರ ಬಂದು ಅಲ್ಲಿ ಪಿರನ್ವಾಡ್ಯಾಗ ಹಿಂದೂ ಸಮಾವೇಶ ಐತ್ರಿ ಒಂದು ಫಂಕ್ಷನ್. ಆ ಫಂಕ್ಷನ್ದಾಗ ಈಕಿ ಹೆಣ್ಮಗಳು ಸುಮ್ಮನೆ ಕುಂಡ್ಬೇಕು ಬೇಡ, ತಂದು ಏನೈತಿ ಹಿಂದೂ ಸಮಾವೇಶ ಐತಲ್ಲ, ಹೌದಲ್ಲೋ, ಹೇಳ ಬಾಪ ಅಲ್ಲಿ ಭಗವದ್ಗೀತೆ ಬಗ್ಗೆ ಒಂದ್ ಎರಡು ಮೂರು ಲೈನ್ ಹೇಳು. ಹಾ ಅದ್ರ ಬಗ್ಗೆ ನಿಮಗೇನು ಗೊತ್ತಿಲ್ಲ, ಭಗವದ್ಗೀತೆ ಬಗ್ಗೆ ಹೇಳೋ ಅಂತ ತಲೆಯಾಗೋ ಸಗಣಿ ಇಲ್ವೇ ಇಲ್ಲ. ಅದನ್ನು ಬಿಟ್ಟ ಆ ಒಂದು ಸಮಾವೇಶದಲ್ಲಿ ಒಂದು ಮೆರವಣಿಗೆ ಹೊಂಟಿತ್ತು. ಆ ಮೆರವಣಿಗೆಯಾಗ ನಿಂತ್ಕೊಂಡ ಈ ಹೆಣ್ಮಗಳು ಇಲ್ಲಿ ಸಲದ ಈಗ ಏನು ಬೇಕಾಗಿತ್ತು ಅಂದ್ರೆ ಬಿ ಜೆ ಪಿ ಟಿಕೆಟ್ ಬೇಕಾಗಿತ್ರಿ. ಆ ಪಾಪ ಮೊನ್ನೆ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡಿರಲ್ಲ, ಈಕಿನ ಆಯ್ಕೆ ಮಾಡಿದ್ರೆ ಚಲೋ ಐತ್ರಿ. ಯಾವಾಗ ಈ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಅನ್ನೋದು ಬಂದದ ನೋಡ್ರಿ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನೋದನ್ನ ಬಡ್ಕಳ್ದು ಬಿಟ್ರೆ ಮೋದಿ ಏನ್ ಮಾಡವ ಒಬ್ಬ ಏನ್ ಮಾಡ್ತಾನ್ರಿ ಪಾಪ. ಹಾ ಈ ಕೆಳಗಡೆ ಇರೋ ನೆಟ್ಟಿಗಿರ್ಬೇಕಲ್ರಿ. ಇವು ಏನಪ್ಪಾ ಅಂದ್ರೆ ಮೋದಿನ, ಅಮಿತ್ ಶಾನ, ಆಮೇಲೆ ರಾಜನಾಥ್ ಸಿಂಗ್ನ ಇವ್ರನ್ನೆಲ್ಲ ಮೆಚ್ಸಾಕ ಇಲ್ಲಿ ಬಂದು ಇಂಥ ಹೊಲಸ್ ಕೆಲಸ ಮಾಡ್ತಾವ. ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ ರೀ, ಗಂಡು ಮಕ್ಕಳು ಮತ್ತೆ ಮಾಡಂಗಿಲ್ಲ ಇಂಥದ, ಗಂಡು ಮಕ್ಕಳು ಇಂಥದ್ದು ಮಾಡಂಗಿಲ್ಲ. ಇವು ನಮ್ಮ ಏನ್ ಅದಾವಲ್ಲ ಎಲ್ಲಾರು ಅಲ್ಲ, ಒಂದರಿ ಇದು ಒಂದ ಹರ್ಷಿತಾ ಥಾಕೂರ್. ಆ ಮೆರವಣಿಗೆ ಹೋಗ್ತಿರ್ಬೇಕಾದ್ರಿ ಪಿರನ್ವಾಡ್ಯಾಗ್ರಿ, ಮಚ್ಚೆ ಮತ್ತು ಪಿರನ್ವಾಡಿ ಇಲ್ಲ, ಖಾನಾಪುರ ರೋಡ ಮಚ್ಚೆ ಪಿರನ್ವಾಡಿ. ಆ ಪಿರನ್ವಾಡ್ಯಾಗ ಮಸೀದಿ ಬರ್ತದ್ರಿ ಮೆರವಣಿಗೆ ಆಗ್ಬೇಕಾದ್ರ, ಹಿಂಗ ತಗೊಂಡು ಬಾನ ಹಿಂಗ ಬಿಡ್ತಾಳ್ರಿ ಹೆಣ್ಮಗಳು ಮಸೀದಿ ಮ್ಯಾಗ. ಆ ಏನ್ ಮಾಡಿದ್ದಪ್ಪ ಆ ಮಸೀದಿ ನಿನಗೇನ್ ಮಾಡಿತ್ತು? ಬೆಳಗಾವಿಯಲ್ಲಿರ್ತಕ್ಕಂಥ ಮುಸ್ಲಿಮರು ನಿನಗೇನ್ ಮಾಡಿದ್ರು? ಹಾ ಅದು ನಮ್ಮ ಜಿಲ್ಲೆಗೆ ಬಂದು ನಮ್ಮ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಅಂತಂದು ಕಡ್ಡಿ ಕೊರ್ದು ಬೆಂಕಿ ಹಚ್ಚಿ ಹೋಗುವಂತ ಕೆಲಸ ಯಾಕೆ ಮಾಡೋದಿಯವ ನೀನು? ನಿನ್ನ ಮ್ಯಾಗ ಎಫ್ ಐ ಆರ್ ಅಂತೂ ಆಗ್ಯದ, ಒಪ್ಕೊಳ್ತೀನಿ. ಆದ್ರೆ ಈಕಿನ ಕರೆಸಿದವ್ರು ಯಾರು?
ಹಾ, ನಮ್ಮಲ್ಲೇ ರಂಜಾನ್ ಆಗ್ಬೇಕಾದ್ರೆ ಬೆಳಗಾವಿ ದೊಡ್ಡ ಲೈಟಿಂಗ್ ಗಿಟ್ಟಿಂಗ್ ಹಚ್ಚಿ ದೊಡ್ಡದಾಗಿರ್ತದ ರೀ ಬೆಳಗಾವಿ. ಕಡೆ ಬಜಾರ್ ನೋಡ್ಬೇಕವನ ಅವನ. ಹಾ, ದರ್ಬಾರ್ಗಲ್ಲಿ ಹೋಗಿ ಹಿಂದೂ ಮುಸ್ಲಿಂ ಅಂತ ಯಾವುದೇ ಭೇದ ಭಾವ ಇಲ್ದ ದನ ತಿನ್ನಕ್ ತಿಂತಾರ್ರಿ ಹೊಟ್ಟಿಗೆ. ತಿನ್ಲಿ, ಯಾರು ಬೇಡ ಅಂದ್ರು. ಹಾ, ಅಷ್ಟೊಂದು ಬಾಂಧವ್ಯ ಅದ ರೀ ನಮ್ಮಲ್ಲೇ. ದೀಪಾವಳಿ ಬತ್ತಂದ್ರೆ ಬೆಳಗಾವಿ ನೋಡ್ಬೇಕ್ರಿ, ಕರ್ನಾಟಕ ರಾಜ್ಯೋತ್ಸವ ಬತ್ತಂದ್ರೆ ಬೆಳಗಾವಿ ನೋಡ್ಬೇಕ್ರಿ. ಮತ್ತ ಇದು ಯಾವುದೋ ಹೆಣ್ಮಗಳನ್ನ ಕರ್ಕೊಂಡು ಬಂದಾರ, ಇದು ಹುಚ್ಚರತಿ ಹಿಂಗ್ ಬಾನ ಬಿಡಗದಲ್ಲ ಹಿಂಗ್ ಜೋರ್ಲೆ. ಯಾವ ನೀ ಬಾನಾನ ಬಿಡೋದಾಗಿದ್ರ, ನೀ ಹಿಂದೂ ಧರ್ಮದ ಮೇಲೆ ಅಷ್ಟೊಂದು ನಿನಗೆ ಪ್ರೀತಿನ ಇದ್ದಿದ್ರ, ನೀ ದೊಡ್ಡ ಹಿಂದುತ್ವವಾದಿ. ಈ Chakravarti ಸುಲಿ ಮೇಲೆ ಪರಿಸ್ಥಿತಿ ಏನಾಗಿತ್ತು ಗೊತ್ತಲ್ಲ? ಹಾ, ನೋಡಿದಿ, ನಿನ್ ಗೊತ್ತಿರ್ತದ. ಇಂಥವ್ರೆಲ್ಲ ಇಂಥವ್ರೆಲ್ಲ ಕುಡ್ಕೊಂಡು ನಿನ್ನ ಕರೆಸಿರ್ತಾರಲ್ಲಿ. ಹಾ, ಅದನ್ನ ಬಿಟ್ಟ ನೀ ನೀ ಬಾಣ ಬಿಡಾಕದಿಯಲ್ಲ, ನೀ ಒಂದು ಕೆಲಸ ಮಾಡವ. ಮತ್ತು ಈಕಿನ ಯಾರು ಕರೆಸಿರಲ್ಲ ಅವರು ನೀವು ಒಂದು ಕೆಲಸ ಮಾಡ್ರಿ. ನೀವೇನು ಮಾಡ್ರಿ, ಆ ಧರ್ಮಸ್ಥಳದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ಯದ, ಅಲ್ಲಿ ಈಕಿನ ಕರ್ಕೊಂಡು ಹೋಗ್ರಿ, ನೋಡೋಣ ಇವಳ ಹಿಂದುತ್ವ ಎಷ್ಟದ ಅನ್ನೋದು ನೋಡೋಣ. ಈಕಿ ಅಲ್ಲಿರ್ತಕ್ಕಂಥ ಏನು ಸಾವು ನೋವುಗಳು ಅತ್ಯಾಚಾರಗಳಿಗಳಲ್ಲ, ಅವಕ್ಕೆಲ್ಲ ನ್ಯಾಯ ಕೊಡ್ಸೋದಕ್ಕೆ ಹೇಳ್ರಿ ಈ ಹೆಣ್ಮಗಳಿಗೆ ನೋಡೋಣ. ಇಲ್ಲಿ ಬಂದು ಬಾಣ ಬಿಡೋದು, ರಾಜಕೀಯ ನಾಯಕರದ್ದು ಹೇಳ್ ತಿನ್ನೋದು, ಆಮೇಲೆ ಯಾರು ಟಿಕೆಟ್ ಕೊಡ್ತಾರ ನೋಡೋದು, ಇಲ್ಲ ಬಿ ಜೆ ಪಿದಾಗ ಎಲ್ರಿ ಮೆಂಬರ್ ಆಗೋದು, ಹಾ ಇಂಥವೆಲ್ಲ ಹೊಲಸು ದಂಧೆ ಮಾಡೋದಕ್ಕೆ ಇವೆಲ್ಲ ಬಂದಿರ್ತಾವ್ರಿ. ಮತ್ತೆ ಆಕಿ ಪಾಪ ಆಕಿ ಏನು ಆಕಿ ದ್ವೇಷ ಭಾಷಣ ಮಾಡ್ದಾಳ, ಮೂಲ್ಯಗಳಂತ ಕಟ್ಮೂಲ್ಯ ಅಂತ ಏನು ಮಾತಾಡ್ತಿ? ಹೊಟ್ಟಿಗೆ ಅನ್ನ ತಿಂತೀಯೋ ಹೇಲ್ ತಿಂತೀಯ ನೀ? ಹಾ, ಹಿಂದೂ ಮುಸ್ಲಿಂ ಎರಡು ಒಂದ. ಹಿಂದೂ ಮುಸ್ಲಿಂ ನಾಮ್ ಅಲಗ್ ಹೇ, ದೋನೋ ಕಾ ಮತಲಬ್ ಏಕ್ ಹೇ. हाँ, ये हिंदू दरबार चल रहा है और इधर कटमुल्ले को प्रवेश नहीं है, ಎಂಟ್ರಿ नहीं. ಏನ್ ಮಾತಾಡ್ತೀಯವ? ಅವ್ರು ಯಾಕೆ ಬಂದಾರು? ಹಾ, ನೀ ಮಸೀದಿಗೆ ಹೋಗಂಗಿಲ್ಲ, ಅವ್ರು ನಿನ್ನ ದೇವಾಲಯಕ್ಕೆ ಬರಂಗಿಲ್ಲ. ಅವ್ರ ಧರ್ಮ ಅವ್ರಿಗದ, ನಮ್ಮ ಧರ್ಮ ಧರ್ಮ ನಮಗದ. ಯಾಕೆ ಬಂದು ಬೆಳಗಾವದಾಗ ಇಂಥ ಹೊಲಸು ದಂಧೆ ಹೊಲಸು ಕೆಲಸ ಎಬ್ಸಂತ ಕೆಲಸ ಮಾಡೋದ್ರೆ ಇಟ್ಟು ದಿನ ಶಾಂತಿ ಇತ್ತಲ್ಲ ನಮ್ಮ ಬೆಳಗಾವಿ. ಹಾ, ಆ ಪಿರನವಾಡ್ಯಾಗ ಮಸೀದಿ ಮ್ಯಾಗ ಬಂದು ನಿನಗೆ ಬಾಣ ಬಿಡೋದೈತಲ್ಲ, ಹೋಗಲ್ಲಿ ಧರ್ಮಸ್ಥಳದ ಅತ್ಯಾಚಾರಿಗಳು ಕುಂಡ್ಯಾಗ ಬಾಣ ಬಿಡು. ಇಲ್ಲ ಅದು ಆಗಂಗಿಲ್ಲ, ಅಲ್ಲಿ ಬಾಂಗ್ಲಾದೇಶ್ಗೆ ಹೋಗು. ಇಲ್ಲೇ ನೋಡು ಕಲ್ಕತ್ತಾ ಮ್ಯಾಗಿಂದ ವಾಯಾ ಕಲ್ಕತ್ತಾ ಬಸ್ ಅದ, ಇಲ್ಲ ಅವನವ್ನು ರಿಕ್ಷಾರೆ ಕೊಟ್ಟು ಕಳಿಸ್ತೇವೆ ಹೋ ಅಲ್ಲಿಂದ ಕಲ್ಕತ್ತಾದಿಂದ ಬಾಂಗ್ಲಾದೇಶ್. ಆ ಹಿಂದೂಗಳನ್ನ ಹತ್ಯೆ ಮಾಡಕದಾರಲ್ಲ, ಅಲ್ಲಿ ಹೋಗಿ ಅವ್ರ ಕುಂಡ್ಯಾಗ ಬಾಣ ಬಿಡು. ಇಲ್ಲಿ ಯಾಕೆ ಮಸೀದಿ ಮ್ಯಾಗ ಬಿಟ್ಕೊತ ಬರಾಕತ್ತಿ ನೀನು? ಹಾ, ಇವತ್ತು ನೀ ಮಸೀದಿ ಮ್ಯಾಗ ಬಿಡ್ತೀಯ, ನಾಳೆ ಅವರು ನಮ್ಮ ದೇವಸ್ಥಾನದ ಮ್ಯಾಗ ಬಿಡ್ತಾರೋ. ತಗೋರ್ ಆಯ್ತು, ಅವನವ್ರು ಜಗಳಾಡೋನು, ಬಡವರೆಲ್ಲ ಬಡ ಬಡ ಬಡದಾಡಿ ಸಾಯೋನು, ನಮ್ಮ ಮ್ಯಾಗ ಎಫ್ ಐ ಆರ್ ಮಾಡ್ಕೊಂಡು ರಾಜಕೀಯ ನಾಯಕರು ಇದ್ರದ್ದು ಲಾಭ ತಗೊಂಡು ಇಲೆಕ್ಷನ್ ಮಾಡ್ಕೊಂಡು ಅವ್ರ ಕೋಟಿ ಗಂಟ್ಲೆ ಆರಾಮಾಗಿ ದುಡ್ಡು ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ತಾರೆ. ಇಲ್ಲಿ ನಾವು ಶಂಟ ಹರ್ಕತ ನಮ್ಮ ಮಕ್ಕಳನ್ನ ಜೈಲಾಗಿಂದ ಬಿಡಿಸೋದು ಬ್ಯಾಡೋ ಏನೋ ಹೆಂಗೋ, ಮುಸ್ಲಿಮ್ರು ಬಂದ್ರು ಹಿಂದೂಗಳು ಬಂದ್ರು ಅಂತ ಜಗಳಾಡ್ಕೋತ ಬಡದಾಡ್ಕೋತ ನಾವು ಸಾಯೋನು ನಾವು. ಹಾ, ಇಂಥವ್ರನ್ನೆಲ್ಲ ಒಟ್ಟ ಕರಿಯಾಕ ಹೋಗ್ಬೇಡ್ರಿ, ದಯವಿಟ್ಟು ಹೇಳ್ತೇನೆ, ದಯವಿಟ್ಟು ಕರಿಬೇಡ್ರಿ ಇಂಥವ್ರನ್ನ ಯಾರು. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಬೆಳಗಾವಿಯಲ್ಲಿ ಅಶಾಂತಿಯನ್ನು ಎಬ್ಬಿಸ್ತಕ್ಕಂಥ ಕೆಲಸ ಆಗಬಾರ್ದು, ಇಡೀ ಕರ್ನಾಟಕದಲ್ಲೂ ಆಗಬಾರ್ದು, ಇಡೀ ದೇಶದಲ್ಲಿ ಆಗಬಾರ್ದು. ದೇಶದ ಬಗ್ಗೆ ಮಾತನಾಡೋಷ್ಟು ದೊಡ್ಡವನ್ನ ಆಗಿದ್ರೆ ಈಕಿನ ಇಟ್ಟೋದಿಗೆ ಇಲ್ಲಿ ಬರಾಕನ ಕೊಡ್ತಿರ್ಕಿಲ್ಲ ಇಲ್ಲ.
ಹಾ, ಈಕಿ ಹರ್ಷಿತಾ ಥಾಕೂರ್ನ ಇಲ್ಲಿ ಬರಾಕನೆ ಕೊಡ್ತಿರ್ಕಿಲ್ಲ ನಾನು. ಯವ್ವ, ಯಾಕೆ ಈ ನಿನ್ನ ಕೈಯಾಗ ಬಾನಿಲ್ಲ, ಬಿಲ್ಲಿಲ್ಲ, ಏನಿಲ್ಲ, ಅದನ್ನ ಸುಮ್ಮನೆ ಹಿಂಗೆ ಬಿಟ್ಟು ಕಟ್ಮೂಲ್ಯ ಆ ಮೂಲ್ಯ ಈ ಮೂಲ್ಯ ಅನ್ಕೋತ ಕೂತಿದಿ. ನಾಳೆ ನಿನಗೂ ಅಂತಾರೆ ಯವ್ವ, ಇಲ್ಲ ಸಲದ ನಿನಗೂ ಭಾಳ ಕೆಟ್ಟ ಬೈತಾರ ಅವರು. ಅವ್ರ ಕಡೆ ಏನ್ ಬೇಗಳಿಲ್ಲ ಅಂತ ತಿಳ್ಕೊಂಡಿದಿ? ಹಾ, ದೊಡ್ಡ ಹೊಲಸು ಬೇಗಳದಾವು. ಅವ್ರಕ್ಕಿಂತ ಹೆಚ್ಚು ನಮ್ಮ ಕಡೆ ಅದಾವ, ನಮ್ಕಿಂತ ಹೆಚ್ಚು ಅವ್ರ ಕಡೆ ಅದಾವ. ಎಫ್ ಐ ಆರ್ ಆಗ್ಯದ ಈಕಿ ಮ್ಯಾಗ. ಡೈರೆಕ್ಟ್ ಹೇಳ್ಬೇಕಂದ್ರ ಪಿರನ್ ಒಳಗೆ ಎಫ್ ಐ ಆರ್ ಆಗ್ಯದ. ಹತ್ತು ಲಕ್ಷ ರೂಪಾಯಿ ಬಾಂಡ್ ಮಾಡಿಸ್ಬೇಕು. ಇವತ್ತು ಸಾಯಂಕಾಲ ಹಿಂದೂ ಮುಸ್ಲಿಂ ಮುಖಂಡರನ್ನೆಲ್ಲ ಕರೆಸಿ ಸಭೆಯನ್ನ ನಡೆಸ್ತಾ ಇದ್ದಾರೆ ಸಾಹೇಬ್ರಲ್ಲಿ. ಹಾ, ಇದು ಇನ್ ಮುಂದೆ ಈ ರೀತಿ ಆಗಬಾರ್ದು, ದಂಗೆ ಆಗಬಾರ್ದು. ಇಲ್ಲಾಂದ್ರೆ ನಮ್ಮ ಬೆಳಗಾವಿಯಲ್ಲಿ ರಂಜಾನ್ ಬತ್ತಂದ್ರೆ ಹತ್ತು ಮಾಡ್ರ ಆಗ ಹಿಡಿತಾವ್, ದೀಪಾವಳಿ ಬತ್ನ ಹತ್ತು ಮಾಡ್ರ ಆಗ ಹಿಡಿತಾವ್. ಅವಾಗ ಈ ಹರ್ಷಿತಾ ಥಾಕುರ್ ಬರ್ತಾಳೆ ಇಲ್ಲಿ? ಹಾ, ಇಲ್ಲಿ ಬಂದು ಒಂದು ತಾಸು ಭಾಷಣ ಬಿಗದ ಲಕ್ಷಾಂತರ ರೂಪಾಯಿ ತಗೊಂಡು ಹೇಲ್ ತಿನ್ಕೋತ ಹೋಗ್ತಾಳಕಿ ಹೆಣ್ಮಗಳು. ಹಾ, ಜರಾರಿ ಬುದ್ಧಿ, ನಾಚಿಕೆ, ಮಾನ, ಒಂದು ಹೆಣ್ಣು ಹೆಣ್ಣಾಗಿರೋದು ಕಲ್ಕ ನೀನು. ಹಾ, ಇಲ್ಲಾಂದ್ರೆ ನಿನಗೆ ಹಿಂದಿ ನೀ ಕನ್ನಡ ಅರ್ಥ ಆಗ್ಲಿಲ್ಲ ಅಂದ್ರೆ ಯಾರೇ ನಿನಗೆ ಹಿಂದಿದಾಗ ಟ್ರಾನ್ಸ್ಲೇಟ್ ಮಾಡ್ತಾರ, ಅವ್ರ ಕಡೆ ಕೇಳ್ಕೊ, ನಿನಗೆ ನಾ ಎಟ್ಟು ಹೇಳಿ ತಿನ್ಸಾದೇನ ಅನ್ನೋದು. ದಯವಿಟ್ಟು ಇಂಥವ್ರು ನಮ್ಮ ಜಿಲ್ಲೆ ಕರ್ಯಾಕ ಹೋಗ್ಬೇಡ್ರಿಪ್ಪ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಅದರಿ ನಮ್ದು ಬೆಳಗಾವಿ. ಜಾತಿ ಧರ್ಮ ಅಂತಕ್ಕಂಥ ಭೇದ ಭಾವ ಇಲ್ಲ ನಮ್ಮಲ್ಲಿ, ಧರ್ಮ ಧರ್ಮಗಳ ಬಗ್ಗೆ ಭೇದ ಭಾವ ಇಲ್ಲ ನಮ್ಮಲ್ಲಿ. ಕರ್ನಾಟಕ ರಾಜ್ಯೋತ್ಸವ ನೋಡ್ಬೇಕಂದ್ರೆ ನಮ್ಮ ಬೆಳಗಾವಿಗೆ ಬರ್ಬೇಕು. ಅಂಥದ್ರೊಳಗೆ ಇಂಥ ನಾಯಿಗಳು ಬಂದು ಇಲ್ಲಿ ಹೊಲ ಸೇಬಿಸಿ ಹೊಂಟಿದಾವ್. ಈಕಿ ಮ್ಯಾಗ ಎಫ್ ಐ ಆರ್ ಮಾಡೋದು ಅಷ್ಟೇ ಅಲ್ಲ, ಈಗ ಒಟ್ಟ ಹೊರಗಡೆ ಬರಬಾರ್ದ್ರಿ ಈಕಿ. ಹಂಗೆ ಒಳಗಡೆ ಹಾಕ್ಬಿಟ್ರಿ ಈಕಿನ ದರಿದ್ರ ಇಲ್ಲಿ ತಂದ. ನಮಸ್ಕಾರ ರೀ.